ಎರಡು ಬಾರಿ ವಿಧಾನಸಭೆಯಲ್ಲಿ ಸ್ವತಂತ್ರ ಮನುಷ್ಯ ಬಾಬಾ ಮಲ್ಲೇಶ್ ಅವರು ಸೂಕ್ತ ಕ್ಯಾಂಡಿಡೇಟ್ ಏನೇ ಮಾಡಿ ಗೆಲ್ಸ್ಕೋಬೇಕು ಅಂತ ನಾವು ಎಲ್ಲ ಕೂಡ ಸಭೆ ಸೇರಿ ತೀರ್ಮಾನ ಮಾಡಿದೀವಿ ಈ ಕೋಲಾರ ಜಿಲ್ಲೆಯ ಜನತೆ ಇವತ್ತು ಆಶೀರ್ವಾದ ಮಾಡಲ್ಲ ಆಶೀರ್ವಾದ ನಮ್ಮ ಮಲ್ಲೇಶ್ ಬಾಬು ಅವರಿಗೆ ದಲಿತ ಸಂಘಟನೆಗಳ ವತಿಯಿಂದ ನಾವು ಬೆಂಬಲ ಘೋಷಣೆ ಮಾಡಿದ್ವಿ ಏನಿವಂತೂ ಕೋಲಾರ ಜಿಲ್ಲೆಯಲ್ಲಿ ಜನ ಭಾಳ ಬುದ್ಧಿವಂತರು ಈಗಿನ ಕಾಲಕ್ಕೆ ಈ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಭಾಳ ಪ್ರಜ್ಞಾವಂತರು ಒಳ್ಳೆ ಡಿಸಿಷನ್ ತಗೊಂಡವರು ಕಾರಣ ಏನಪ್ಪ ಅಂದರೆ ನಮ್ಮ ಕೋಲಾರ ಜಿಲ್ಲೆಯ ಹಿರಿಯ ಮುಸ್ಕಲಿ ಏನು ಮುನ್ಸ್ವಾಮಿ ಐ ಎ ಎಸ್ ಆಫೀಸರ್ ಮುನ್ಸ್ವಾಮಿ ಅವರ ಮಗ ಇವತ್ತು ಕೋಲಾರ ಜಿಲ್ಲೆಗೆ ಎಂ ಪಿ ಆಗಿ ನಿಂತಿದ್ದು ನಮ್ಗ ಬಹಳ ಸಂತೋಷ ಆಗಿದೆ ಈ ಜಿಲ್ಲೆಯ ಅಭಿವೃದ್ಧಿಗಾಗಿ ಇದ್ದಂಥವರು ಇಲ್ಲ ಇವತ್ತು ಕೋಲಾರ ಮೀಸಲು ಲೋಕಸಭಾ ಕ್ಷೇತ್ರದಲ್ಲಿ ಇಪ್ಪತ್ತ ಏಳು ವರ್ಷ ಕೆ ಜಿ ಅವರು ಆಯ್ಕೆ ಮಾಡಿದರು ಐದು ವರ್ಷ ನಮ್ಮ ಮುನ್ಸ್ವಾಮಿ ಅವರ ಮೊನ್ನೆ ಆಡಳಿತ ಮಾಡಿದರು ಇವೆಲ್ಲ ಎಲ್ಲ ಮಾಡಿದಾಗ ಇನ್ನೂ ಬದಲಾವಣೆ ಅನ್ನೊಂದು ಕಾಣಿಲ್ಲ ಯಾಕಪ್ಪ ಅಂದ್ರೆ ನಮ್ಮ ಹಿಡಿಯೋ ಮಾಜಿ ಶಾಸಕರು ಮಾತಾಡಿದ್ರು ಕೋಲಾರ ಲೋಕಸಭಾ ಚುನಾವಣೆಯಲ್ಲಿ ಕ್ಯಾಟಗರಿ ಚೇಂಜ್ ಮಾಡಬೇಕಾಗ್ತದೆ ಅಂತ ಒಂದು ಮಾತು ಪ್ರಸ್ತಾಪ ಮಾಡಿದ ಚುನಾವಣೆಯಲ್ಲಿ ನಮಗೆಲ್ಲ ಗೊತ್ತಿತ್ತು ಕಾರಣ ಏನಪ್ಪ ಅಂದ್ರೆ ಅಭಿವೃದ್ಧಿ ಹೊಂದಿದಾಗ ಜಿಲ್ಲೆ ಅಭಿವೃದ್ಧಿ ಹೊಂದಿದಾಗ ಇವರು ಬದ ಬೇರೆ ಜಿಲ್ಲೆಗೆ ಕೊಟ್ಟು ಅವಕಾಶ ಕೊಡಬೇಕು ಅಂತ ಇತ್ತು ಇಲ್ಲಿ ಜಿಲ್ಲೆ ಅಭಿವೃದ್ಧಿ ಕಾಣಲಿಲ್ಲ ಹೆಂಗೆ ಬದಲಾವಣೆ ಸಾಧ್ಯ ಅಂತೇಳಿ ನಾವು ಬಿ ಎಸ್ ಎಸ್ ಮುಖಂಡರುಗಳು ಏನು ಘೋಷಣೆ ಮಾಡಿದ್ವಿ ಜೆ ಡಿ ಎಸ್ ಪರವಾಗಿ ಇವರಿಗೆಲ್ಲ ಕೂಡ ಏನೋ ಸಂಕೋಚ ಯಾರು ಆಯ್ಕೆ ಮಾಡಬೇಕು ಯಾರು ಆಯ್ಕೆ ಮಾಡಬೇಕು ಅಂತ ಗೊಂದಲ ಇದ್ದಾಗ ಒಬ್ಬ ಯುವಕ ಎರಡು ಬಾರಿ ವಿಧಾನಸಭೆಯಲ್ಲಿ ಸ್ವತಂತ್ರ ಮನುಷ್ಯ ಪಾಪ ಅವರು ಸೂಕ್ತ ಕ್ಯಾಂಡಿಡೇಟ್ ಆಗುವಾಗ ಏನೇ ಮಾಡಿ ಗೆಲ್ಸ್ಕೋಬೇಕು ಅಂತ ನಾವು ಎಲ್ಲ ಕೂಡ ಸಭೆ ಸೇರಿ ತೀರ್ಮಾನ ಮಾಡಿದ್ದೀವಿ ಈ ಕೋಲಾರ ಜಿಲ್ಲೆಯ ಜನತೆ ಇವತ್ತು ಆಶೀರ್ವಾದ ಮಾಡಲ್ಲ ಏನಿವತ್ತು ಕೋಲಾರ ಜಿಲ್ಲೆಯ ಹಿಂದುಳಿದ ವರ್ಗ ದಲಿತರು ಅತಿ ಹೆಚ್ಚಾಗಿರುವಂತಹ ಜಿಲ್ಲೆಯಲ್ಲಿ ಇವತ್ತು ಚುಕ್ಕಾಣಿ ಏನಿದ್ದಾದ್ರೆ ಬಹಳ ಧೈರ್ಯವಿದೆ ಆ ಧೈರ್ಯ ಮಲ್ಲೇಶ್ ಭಾವದಲ್ಲಿ ಇದೆ ಅಂತ ನನ್ನ ಅನಭಾವ ಏನೋ ಈ ದೊಮರಾಟ ನಡೆದಿರಲ್ಲ ಎಲ್ಲ ಈ ದೊಮರಾಟ ಯಾಕಂದ್ರೆ ಇಡೀ ಹೇಳ್ತಾ ಇದ್ರು ದೊಮರಾಟ ದೊಮರಾಟ ಅಂತ ಆದ್ರೆ ನೋಡಿದ ಯಾವಾಗಪ್ಪ ಅಂದ್ರೆ ಮನೆ ಲೋಕಸಭಾ ಚುನಾವಣೆಗೆ ಟಿಕೆಟ್ ಕೊಡೋ ವಿಷಯದಲ್ಲಿ ಈ ಶಾಸಕರು ಏನು ನಾಟಕ ಮಾಡಿದ್ರು ಅಲ್ಲಿ ಗೊತ್ತಾಯ್ತು ಈ ದೊಮರಾಟದಲ್ಲಿ ಇದೆ ಅಂತ ಕಾರಣ ಏನಪ್ಪಾ ಅಂದ್ರೆ ಬಲವೇ ಜನಾಂಗಕ್ಕೆ ಕೊಡದೇ ಇದ್ರೆ ರಾಜೀನಾಮೆ ಕೊಟ್ಟಿರುವಂತಹ ಪುಣ್ಯಾತಮರು ಇವತ್ತು ಯಾರೋ ಒಬ್ಬರಿಗೆ ರಾಜನಾಮೆ ಕೊಡ್ಲಿಲ್ವಲ್ಲ ನೀವು ಆಯ್ತು ಯಾರೋ ಒಬ್ಬರನ್ನ ಬೆಂಗಳೂರಿಂದ ಕರ್ಕೊಂಡು ಬಂದಿ ಕ್ಯಾಂಡಿಡೇಟ್ ಮಾಡಿ ಇಳಿಸಿದ್ರಲ್ಲ ಈಗ ನೀವು ಬೆಂಗಳೂರಿಗೆ ಹೋಗದೇ ಇಲ್ಲ ಗೆಲ್ಸ್ಗೆ ಕರ್ಕೊಂಡು ಹೋಗ್ತಿರಂತ ಪಣ ಕೊಡ್ತಲ್ಲ ನೀವು ಪುಣ್ಯಾತಮರು ಇವತ್ತು ರಾಜನಾಮೆ ರಾಜೀನಾಮೆ ಕೊಡ್ಬೇಕಾಗಿತ್ತಲ್ಲ ಇನ್ನು ಟೈಮ್ ಇದೆಯಲ್ಲ ಎರಡು ಮೂರು ದಿನ ಒಂಬತ್ತನೇ ತಾರೀಕು ಪ್ರಮಾಣ ವಚನ ಅದು ನೋಡ್ಕೊಂಡೆ ನಾನು ರಾಜೀನಾಮೆ ಕೊಡ್ತಾರೆ ನೋಡ್ಬೇಕು ಒಬ್ರು ಜಾತಿ ಕಥೆ ಕಳ್ಳ ತಮಗೆಲ್ಲ ಗೊತ್ತಿರಬೇಕು ಹಿಂದೆ ಕೂಡ ನಾವು ಜಾತಿ ಕದ್ದ ಕಳ್ಳ ಬರಬೇಕು ಹಬ್ಬ ಬಂದಿದ್ದೀವ್ರಿಗೆ ಹೈಕೋರ್ಟ್ ವಜಾ ಆಯ್ತು ಸುಪ್ರೀಂ ಕೋರ್ಟ್ ವಜಾ ಆಯ್ತು ಕಳ್ಳಲ್ವಾ ನಮ್ಗೆ ಜನಾನಿತ್ಯ ದ್ರೋಹ ಅಲ್ವಾ ಅವ್ರೊಬ್ರು ಎಂ ಎಲ್ ಸಿ ಅನಿಲ್ ಕುಮಾರ್ ಅವರೇ ಜಾತಿಗಳ ಮಧ್ಯೆ ಬೀಜ ಬಿತ್ತೋದೇ ಅವ್ರ ಕೆಲಸ ಬಂತು ಪಾಪ ದಾರಿಯಲ್ಲಿ ಬಿಟ್ಟು ಬಂದ್ಬಿಟ್ಟು ಹೋಗ್ಲಿ ಆ ಮನುಷ್ಯನಿಗೆ ಕೃತಜ್ಞತೆ ಬೇಡಂದ್ರಿ ಆ ಕೃತಜ್ಞತೆ ಬೇಡವಾ ಆ ಮನುಷ್ಯನ ಅನ್ಯಾಯ ಮಾಡ್ತೀವಲ್ಲ ನಾವು ಬೀದಿಯಲ್ಲಿ ಹಾಕಿದ್ರಲ್ಲ ನಾವು ಅದ್ ಏನನ್ನ ಸ್ನಾನ ಮಾಡ ಕೊಡಿಸ್ಬೇಕಂತ ಬೇಡವಾ ಸೋತಂತ ರಮೇಶ್ ಕುಮಾರ್ಗೆ ಎಂ ಎಸ್ ಗೆಡ ಕೊಡ್ತಲ್ಲ ನೀವು ಇದೇನ ನಿಮ್ಮ ಇದೆ ಇದೇನ ಕಾಂಗ್ರೆಸ್ ಪಕ್ಷ ಅಸ್ತಿತ್ವ ನಾಚಿಕೆ ಆಗೋದು ನಿಮಗೆ ಮುಳುಗಾಗ ಜಾತಿ ಕದ್ದು ಆಟ ಮಾಡ್ತಿರಿ ಇಲ್ಲಿ ಅದೇ ಜಾತಿಯ ಜಾತಿ ಓಲೈಸ್ಗಳೇವನ್ನ ಆಸ್ತ್ರ ಮಾಡ್ಕೊಂತೀರಿ ಇವತ್ತು ರಮೇಶ್ ಕುಮಾರ್ ಎಂ ಎಸ್ ಮಾಡಬೇಕು ಮಾಡ್ತೀರಿ ಅನಿಲ್ ಕುಮಾರ್ ಅವ್ರಿಗೆ ಘನತೆ ಮಾನವ ಗೌರವ ಏನೋ ಇದ್ರೆ ಇವತ್ತು ರಾಜೀನಾಮೆ ಕೊಡ್ರಿ ರಮೇಶ್ ಕುಮಾರ್ ಅವರು ಸೋಲ್ ಬೇಕ ಕಾರಣ ನೀನು ಅಲ್ಲೇನಪ್ಪ ನಿಮ್ಮ ಕುಟುಂಬ ಅಲ್ಲೇನಪ್ಪ ಯಾಕೆ ಕೆಲಸ ರಮೇಶ್ ಕುಮಾರ್ ಅವ್ರನ್ನ ಈಗ ರಮೇಶ್ ಬಂದಿಟ್ಕೊಂತೀವಿ ಈಗ ಸಿಎಂ ಕಾಂಗ್ರೆಸ್ ಅಂತಿಟ್ಕೊಂತೀವಿ ಜೆಡಿಎಸ್ ಮಾಡ್ತೀವಿ ಮಲ್ಲೇಶ್ ಬಾಬ್ ಇಷ್ಟು ಪ್ರಭುತ್ವತೆ ಹೊಂದಿದ್ದಾರೆ ಅವ್ರ ಅಮ್ಮ ಜಿಲ್ಲಾ ಪಂಚಾಯತ್ ಮೆಂಬರ್ ನಿಂತಿದ್ರೆ ಗಾಳಿ ಹೋಗ್ಬಿಡ್ತಾರೆ ಮೂವತ್ತೈದು ಸಾವಿರ ಸೋತ್ ಬಿಟ್ಟವ್ರೆ ಇಪ್ಪತ್ತೊಂಬತ್ತು ಸೋತ್ ಬಿಟ್ಟವ್ರೆ ಅಂತ ಬುಡಾಟೆ ಒತ್ತಡ ಕೊಡ್ತೀರೇ ನಾಚಿಕೆ ಹೇಳ್ಬೇಕು ನಿಮಗೆ ಕೂಡ ಬುದ್ಧಿ ಕಲಿಸುವ ಕಾಲ ದೂರ ಇಲ್ಲ ಎಲ್ಲೂ ದೂರ ಉಳಿದಿಲ್ಲ ಇವತ್ತು ಏನು ಸಮೀಕ್ಷೆ ಸರ್ಕಾರ ಏನು ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷ ಏನು ಬಾಂಗ್ಲೈ ಉಟ್ಕೊಂಡಿತ್ತು ಸ್ನೇಹ ಸಂಬಂಧ ಉತ್ಕೊಂಡಿತ್ತು ಇವತ್ತು ತಕ್ಕ ಪಠ ಕಲಿಸ್ ನಿಮಗೆ ತಕ್ಕಪಟ ಹಿಂಬಾಲದಿಂದ ಹಿಂಬಾದ್ಯ ಬಾಂಗ್ಲೈ ನೀವು ಅಧಿಕಾರ ಸಿದ್ಧ ನಮ್ಮ ಮಾಡ್ತಾ ಇದ್ರಲ್ಲ ಅರವಿಂದ್ ಕುಮಾರ್ ಅವರೇ ಎಷ್ಟು ಮನೆ ಹಾಳು ಮಾಡ್ತೀರಿ ಈಗ ನೀವು ಎಷ್ಟು ಜನ ಅಲ್ಲ ಎಲ್ಲ ತುಳಿದಾಯ್ತು ಈಗ ಬಲಗೈ ಸಮುದಾಯವನ್ನು ತುಳಿಬೇಕಂತ ನೀವು ಒಳಪಿಟ್ರು ಯಾಕಪ್ಪ ಅಂದ್ರೆ ಜಾತಿ ಇಲ್ಲ ಗದ್ದ ಪ್ರಕಾರದಲ್ಲಿ ಬಲಗೈಗೆಲ್ಲ ಧನಂಧರು ನಿಮ್ಗೆ ವಿರೋಧ ಇತ್ತು ಅಂತ ಹೇಳು ಮಸಲನ್ನು ಮಾಡಿಕೊಂಡು ಇವತ್ತು ನೀವು ಒಳಗೆ ಚೂರಿ ಹೊಸ ನೀವು ಮಾಡ್ತಾ ಇದ್ರಿ ಅಲ್ಲಿ ನೋಡಿದ್ರೆ ಬೋಯ ಒಲೆ ನಾವು ತಂದ್ರೆ ಇಟ್ಕೊಂಡ್ರಿ ಕೋಯಿಲಿಗೂ ಒಲೆಲಿಗೂ ಆಗಲ್ಲ ಅಂತ ಹೇಳಿದ್ರೆ ರೇಟ್ ಕಮ್ಮಿ ಅಂತ ನಾವು ಭೇದ ಭಾವ ಮಾಡಿದಿದ್ರಿ ಇವತ್ತು ಮಲೇಶ್ವರ ಅವ್ರು ಹೆಂಗ್ ಅಂತ ಇದ್ರು ಎಂಗ್ ಎಂತ ಇದ್ರು ಎಷ್ಟು ಲೀಡ್ ಇವತ್ತು ನಾವು ಅವ್ರ ಕೂಡ ಒಂದು ತಟ್ಟೆ ಇದ್ದೀವಿ ಅಂತ ಅವ್ರನ್ನ ನಾವೆಲ್ಲೂ ಭೇದ ಭಾವ ಮಾಡಿದ್ ಇವತ್ತು